ಶ್ರಾವಣ ಮಾಸ ಬಂದಾಗ ಆನಂದ ತಂದಾಗ ವಿರಹ ಗೀತೆ ಇನ್ನಿಲ್ಲ, ಪ್ರಣಯ ಗೀತೆ ಬಾಳೆಲ್ಲ. ಶ್ರಾವಣ ಶ್ರಾವಣ ಮಾಸ ಬಂದಾಗ ಆನಂದ ತಂದಾಗ ವಿರಹ ಗೀತೆ ಇನ್ನಿಲ್ಲ, ಪ್ರಣಯ ಗೀತೆ ಬಾಳೆಲ್ಲ. ಛೇ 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 ಛೇ, ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದು. ಈ ಮೂರುಗಾಲಿ ಟಮ್ ಟಮ್ ನಡೆಸೋ ಡ್ರೈವರ್ ಕೆಲಸ ಜೀವನದಾಗ ಮಾಡಬಾರ್ದು. ಸರಿಯಾಗಿ ಕ್ಲಚ್ ಗೇರ್ ಇಲ್ಲದ ಗಾಡಿ ಹೊಡೆದು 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 ಇಲ್ಲಿ ನೋಡ್ರಿ, ನಮ್ಮ ಲಾಡಿ ಮೊನ್ನೆ ಆಟಕ್ಕೆ ಹಚ್ದಾಗ ಪಿಟ್ಟಿದ್ದು ಜೋತಾಡಕತ್ತೇವು. ಕ್ಲಚ್ ಇದ್ದ ಗಾಡಿ ಯಾವ್ದಾರ ಯಾಕೆ ಆಗುಲ್ದಕ್ರಿ? ಚಲೋ ರಸ್ತಾ ಇದ್ದ ರೂಟ್ ಹೋಗ್ಬೇಕಂದ್ರ 5 ನಿಮಿಷಕ್ಕೊಂದು KSRTC bus ಅಡ್ಡಾಡ್ತಾವು. ಅಡ್ಡಾಡಿದ್ರೆ ಯಾಕೆ ಅಡ್ಡಾಡವಲ್ಕ್ರಿ? ಅಲ್ಲ, ಅಡ್ಡಾಡಿದ್ರೆ ಯಾಕೆ ಅಡ್ಡಾಡವಲ್ಲಕ್ಕ? ನಮ್ಮ ಕಷ್ಟ ಸುಖ ಕೇಳಾಕ ಯಾವ ಹುಡುಗಿ ಸಹಿತಕನ ಮುಂದೆ ಬರುವಲ್ದು. ಅದ್ರಾಗ ನೋಡ್ರಿ, ಈಗ ಆಟೋ ತಗೊಂಡವ್ ನಾವು, ಬಸ್ ಫ್ರೀ ಆಗಿಂದ ನಮ್ಮ ಆಟೋದವ್ರು ನೊಣ ಹೊಡ್ಕೊಂತ ಕುಂದ್ರದಾಗೈತಿ. ಮೊದ್ಲ ಇವು ಹೆಂಗಸರು ಆಧಾರ್ ಕಾರ್ಡ್ ಇಷ್ಟಿಷ್ಟು ಉದ್ದ ಇದ್ದು ರೀ. ಈಗ ಏನ್ ಮಾಡ್ಕ್ಯಂದಾರ ಗೊತ್ತೈತೇನ? ಇಟ್ಟಿಟ್ ಮಾಡ್ಕ್ಯಂದಾರ. ಬಸ್ ಸಾಲಿ ಹುಡ್ರು ಪಾಸ್ ಇರ್ತಾವಲ್ಲ, ಹಾ ಏನಾರ ಅನ್ನ ತಗೊಂಡ ಪರ್ಸ್ ಮಾಡ್ಕ್ಯಂದಾರ. ಇಟ್ಟ ಆ ಪರ್ಸ್ ಹಿಡ್ಕೊಂಡ್ ಎದೆ ಹೆಟ್ಕ್ಯಂದ ನಾನು ತವ್ರ ಮನೆಗೆ ಹೋಗ್ಕಂಡ್ ನೋಡ ಅಂತಾರ್ರಿ. ಹೋಗ್ಲಿ ಬಿಡ್ರಿ ಅತ್ಲಾಗ. ನಮ್ಮ ಕಷ್ಟ ಸುಖ ಕೇಳಾಕ ಯಾವ ಹುಡುಗಿ ಸಹಿತಕ ಮುಂದೆ ಬರುವಲ್ರಿ, ಮುಂದೆ ಬರುವಲ್ದ.
ಕದಂಬರಕ್ಕಮ್ಮ ನಾಗೋಲೆ ಸೋಡ ಬಾಟಲಿ, ಕದಂಬರಕ್ಕಮ್ಮ ನಾ ಬಂದೆ ಬುಲ ಕಾಟಲಿ, ರಿಂಗ ರಿಂಗ ರೋಸಲಂಗ ಉಂಡ ಬರುವಾಗ ಅಡ್ಡ ಸೆಳೆದು ಜಾರಿ ಬಿತ್ತು ಹೆಂಡ ಸುರಿವಾಗ. ರಾರ ರಕ್ಕಮ್ಮ ರಾರ ರಕ್ಕಮ್ಮ ಕುಡಿಯಕ್ಕ ಸಕ್ಕ ಯಕ್ಕ ಸಕ್ಕ ಯಕ್ಕ ಸಕ್ಕ. ಕದಂಬರಕ್ಕಮ್ಮ ನಾಗೋಲಿ ಸೋಡಾ ಬಾಟಲಿ, ಅಂಬರಕಮ್ಮ ನಾ ಬಂದ.
ಏ ತಡಿ, ಹಾ ಭಾರಿ ಐತಿಪ್ಪ ಈಕಿ ಮೊಸರು ಗಡಿ. ಏ ಹುಡುಗಿ ನಿನ್ನ ಗಡಿಗಿ ಸಾಣದೈತಿ, ಗಡಿಗ್ಯಾಗ ಮಜ್ಗಿ ಕಡಿವಂಗಾಗೈತಿ, ಮಜ್ಜಿಗಿ ಕಡದರ ಹಂಗನ್ಬೇಡ. ಮಸ್ತ ಹುಡುಗಿ ಮಜ್ಜಿಗಿ ಕಡದರ ಮಸ್ತ ಹುಡುಗಿ. ಏ ಹುಡುಗಿ ನಿನ್ನ ಗಡಿಗೆ ಸಾಣದೈತಿ, ಗಡಿಗ್ಯಾಗ ಮಜ್ಜಿಗೆ ಕಡಿವಂಗಾಗೈತಿ. ಏ ಹುಡುಗಿ ನಿನ್ನ ಗಡಿಗೆ ಸಾಣದೈತಿ, ಗಡಿಗ್ಯಾಗ ಮಜ್ಜಿಗೆ ಕಡಿವಂಗಾಗೈತಿ. ಯವ್ವ ಮಜ್ಜಿಗೆ ಕಡದರ ತಂಡಿಗೆ ಮಸ್ತ ಹುಡುಗಿ, ಮಜ್ಜಿಗೆ ಕಡದರ ಮಸ್ತ ಹುಡುಗಿ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಬಂದೈತಿ ಫ್ಯಾಷನ್ನ. ಏರಾದ ಹುಡುಗರ ಮುದುಕರಿಗೆಲ್ಲ ಬಂದೈತಿ ಟೆನ್ಷನ್ನ. ಏರಾದ ಹುಡುಗರ ಮುದುಕರಿಗೆಲ್ಲ ಬಂದೈತಿ ಟೆನ್ಷನ್ನ. ಓ ಮೈ ಗಾಡ್,
ನನ್ನ ನೀನು ಗೆಲ್ಲಲಾರೆ, ನನ್ನ ನೀನು ಗೆಲ್ಲಲಾರೆ, ಕುಣಿದು ಕುಣಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂತ ಗಂಡಿಂದ ಸೋಲೋಕೆ ನೀ ಯಾರಲೇ. ನನ್ನ ನೀನು ಗೆಲ್ಲಲಾರೆ, ನನ್ನ ನೀನು ಗೆಲ್ಲಲಾರೆ, ಕುಣಿದು ಕುಣಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂತ ಗಂಡಿಂದ ಸೋಲೋಕೆ ನೀ ಯಾರಲೇ.
ಎಡಕ್ಕ ನನ್ನ ನಿನಗೆ ಗೆಲ್ಲಲಾರ ಅಂದ್ರಿ ಹಂಗ ಹೇಳ. ಉದ್ದ ಹೋಗ್ಬೇಕು ಆಮೇಲೆ ಅನ್ಬೇಕು, ಅಷ್ಟು ಸಲಿ ಗೆಲ್ಲವಲ್ಲ. ಅಣ್ಣ ಹೇಳಾನಂತ ಸುಮ್ಮನೆ ಹಾಕಿನ. ಆದ್ರೂ ಈಗ ಒಂದ್ ಬಗೆಯಕ್ಕೆ ನೀ ಹೇಳದಕ್ಕ ಹೋಗಿಲ್ಲ.
ಏ ಹೊಡಿ, ನಾವು ಹೊಡ್ಯಾಕ ಮತ್ತೆ ನಿಂತಿರೋದಿಲ್ಲ.
ಹೌದಾ?
ಹಾ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸೇ ನಿನದಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣಿ ಹಿಡಿದು ನಾ ಹೋಗುವಾಗ ಸಿಳೆ ಹಾಕಿದೆ ಬಿಟ್ಟು ಬಿಡದಂಗ, ಓಣಿ ಹಿಡಿದು ನಾ ಹೋಗುವಾಗ ಸಿಳೆ ಹಾಕಿದೆ ಬಿಟ್ಟು ಬಿಡದಂಗ. ಮನಸಾತು ನಿನ್ನ ಮ್ಯಾಲ, ಕನಸಾತು ನಿನ್ನ ಮ್ಯಾಲ, ಮನಸಾತು ನಿನ್ನ ಮ್ಯಾಲ, ಕನಸಾತು ನಿನ್ನ ಮ್ಯಾಲ.
ಗೆಜ್ಜಿ ಚೈನ ಕಾಲಾಗ ಹಾಕೊಂಡ ನೀ ನಡಿವಾಗ, ಗೆಜ್ಜಿ ಚೈನ ಕಾಲಾಗ ಹಾಕೊಂಡ ನೀ ನಡಿವಾಗ, ದೇವಲೋಕದಿಂದ ಅಪ್ಸರದರಗೆ ಇಳಿದು ಬಂದಂಗ, ನನ್ನ ನೋಡಿನಿ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ನನ್ನ ನೋಡಿನಿ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ಮನಸಾತ ನಿನ್ನ ಮ್ಯಾಲ ನಂದು ನಿಂದು ಯಾವಾಗ.
6 ಗಂಟೆಗೆ. ಅಯ್ಯಯ್ಯೋ, ನಾನು ಕುಡಿಗೆ ಓಡಿತ್ರು.
ಏನಂದ್ರ ಕುಡಿ ಕೊಡ್ದತ್ತ. ಇಷ್ಟು ದಿವಸ ಆದ್ರೆ ನೀನು ಕುಡಿ ಕೊಡ್ದದ್ದಲ್ಲ ನಾ. ಆ
ಬಂದ್ ನೋಡಿದ್ದೆ ನೀ?
ಅಲ್ಲ, ಇಲ್ಲಿ ಬಂದು ಹೇಳಿದಲ್ಲ ನೀನು, ಅಯ್ಯೋ ನಂದು ಹೊಡೀತು, ಅಯ್ಯಯ್ಯೋ ನನ್ನ ಕಚ್ಚಿ.
ದಿವ್ಸಕ್ಕೆ ಒಂದೊಂದು ಊರಾಗ ಹೊಡಿತೈತಿ, ಇವತ್ತು ನಿನ್ನ ಊರಾಗ ಹೊಡೆದೈತಿ ಹೇಳು.
ಹೌದಾ? ಆದ್ರ ಅಲ್ಲಿ ಏನು ಹೇಳಿರಕ್ಕಿಲ್ಲ, ನಮ್ಮ ಊರಿಗೆ ಬಂದು ಹೇಳಿ ಅಯ್ಯೋ ನನ್ನ ಕುಡಿ ಕೇಳ್ತಿ ಅಂದ.
ಹಾ, ನಿಮ್ಮ ಊರಾಗ ಬಂದ್ ಹೇಳಿ.
ಅಯ್ಯಯ್ಯೋ ನನ್ನ ಚಣ್ಣ
ಹರಿತ
ಹರಿತು.
ಮತ್ತ 300 ರೂಪಾಯಿ ಕೊಟ್ಟಿದ್ದೆಲ್ಲ, ಇಷ್ಟು ಬಂದು ಹರಿತ. 300 ರೂಪಾಯಿ ಇಷ್ಟೇನು ವ್ಯಾಲ್ಯೂ? ಯಾವನ ನೀನ ದಾರ್ಯಾಗ ಹೋಗೋ ಹೆಣ್ಮಕ್ಳ ಕಣ್ಣಿಗಿನ್ನ ಕಾಣ್ತಾರಲ್ಲ, ನೀನು ಚೊಣ್ಣ ಹರಿದ ಕೈಯಾಗ ಕೊಡ್ಲ.
ಆ ನೀ ಯಾವಲ್ಲಿ ಕಡ್ಗಿ ಮಾರೋ ಗಿಡ್ಡ ಹೆಂಗಸ ಎದುರಿಗೆ ಈ ಮೀಸಿ ಹೊತ್ತು ಗಂಡಸ್ರು ಕಾಣೋದಿಲ್ಲ ನಿನ್ನ ಕಣ್ಣಿಗೆ.
ಗಿಡ್ಡಲ್ಲ.
ಯಾಕ ಈಗ ನಾ ಕೈ ಇಟ್ಟು ತಿರುಗಿ ಬಿಡೋಣ ಇದು ಈ ನಿನ್ನ ಕುಡ್ಕಿಯಾಗ. ಯಾಕ ನಿನ್ನ ಕುಡ್ಕಿ ಒಳದ್ ಕೈಯಾಗ ಕೊಡ್ಲೇನ?
ಅವ್ವ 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 ಅವ್ವ, ನನ್ನ ಕುಡುಕಿ ಹೊಡೆಯೋ ಸುಬೇದಾರ.
ಯವ್ವ
ನೆಟ್ಟಗೆ ಚಂದಾಗ ಪ್ಯಾಸೆಂಜರ್ ಹತ್ರ ಮಾತಾಡೋದು ಕಲಿ, ಆಮೇಲೆ ನನ್ನ ಕುಡುಕಿ ಹೊಡೆಯ ಅಂತಿ.
ಲೇ ಹುಡುಗಿ, ಒಮ್ಮೆ ನೀನ ನನ್ನ ಆಟೋ ಹತ್ತಿ ನೋಡ, ಇವನು ಪ್ಯಾಸೆಂಜರ್ ಕುಟ ಹೆಂಗ ನಡ್ಕೊಂತಾನ ಅನ್ನೋದು ನಿನಗೆ ಗೊತ್ತಾಗತ್ತೆ.
ಅಯ್ಯಯ್ಯ, ನೀನು ಒಡಕು ಮಾತು ನನ್ನ ಮುಂದೆ ಹೇಳಕ್ ಹೋಗ್ಬೇಡ. ನೀನು ಎಷ್ಟ್ರ ಮಟ್ಟಕ್ಕೆ ಗಾಡಿ ಓಡಿಸ್ತಿ ಅನ್ನೋದು ನನಗೂ ಗೊತ್ತೈತಿ. ನೆಟ್ಟಗೆ ಗಾಡಿ ಓಡಿಸೋದ್ ಕಲಿ, ಆಮೇಲೆ ನನ್ನ ಕುಡುಕಿ ಮೇಲೆ ಕೈ ಹಾಕಂತಿ.
ಸುಳ್ಳು ಸುಂದ್ರ.
ಹೌದೇನು ನನ್ನ ಸುರಸುಂದ್ರ?
ಹಾ, ನನ್ನ ಹೆಸರು ಸುಂದ್ರ ಅನ್ನೋದು ನಿನಗೆ ಹೆಂಗ್ ಗೊತ್ತಾತ್? ಯಾರವ್ವ ನೀನು?
ಏನೇನು ಕಣ್ಣಾಗ ಬೆಣ್ಣೆ ತುರುಕ್ಲಿ ಇಷ್ಟೊತ್ತನ ಕುಣಿದು ಕುಣಿದು ಮತ್ತೆ ನಾನು ಯಾರಂತ ಕೇಳಕತ್ತೀಯ? ನಾನು ತರಕಾರಿ ಮಾರ ಸುಂದ್ರಿ.
ಅಯ್ಯೋ ನೀನಾ ನಮ್ಮ ಹಿಂದಿನ ಹಳೆ ಬುಟ್ಟಿ
ಅಂದ್ರ ನೀವು ನಮ್ ಬುಟ್ಟ್ಯಾಂಗ
ಕೈಯ ಅಲ್ಲದೆ ಇಡ್ಬೇಕಂತ ಬಹಳ ಪ್ರಯತ್ನ ಮಾಡ್ತಾನೆ.
ಮುಂದಿನ ದಿನ ಹೇಳ್ತಿ ಬಿಡು, ನನಗೆ ಗೊತ್ತಿಲ್ಲ.
ಅವನವನು ಏನು ಮಾಡೋದು, ಈ ನಿನ್ನ ಬುಟ್ಟಿಗೆ ಸೀಟ್ ಫುಲ್ ಆಗಿಬಿಟ್ಟಿರ್ತಾವು.
ಹಂಗಂದ್ರ ನಿಮ್ ಟಮ್ ಟಮ್ ಗಾಡಿ ನಮ್ಮ ಊರ್ ತನಕ ಬರ್ತೈತಿ ಅನ್ನು.
ಅಯ್ಯಯ್ಯೋ, ನಿಮ್ಮೂರ್ತನಲ್ಲೇ ನೀನು ಒಂದು ಗಟ್ಟಿ ಮನಸ್ಸು ಮಾಡೆ, ನನ್ನ ಆಟೋದಾಗ ಹತ್ತಿ ಕುಂದ್ರೆ ನಿನ್ನ ನಿಮ್ಮೂರಿಗೆಲ್ಲ ಜೋಕಿಯಲ್ಲಿ ನನ್ನ ಆಟೋದ ಮೆತ್ತನ ಸೀಟ್ನ್ಯಾಗ ಕುಂದ್ರಿಸ್ಕೊಂಡು ನಿನ್ನ
ನನ್ನ ಮತ್ ನಾನೇ ಇರೋದಿಲ್ಲ.
ಹಾ ಮತ್ ನಿನ್ನ ನಿಮ್ಮ ಮನಿ ಮಠ ಮತ್ ನಮ್ಮ ಮನಿ ಮಠ ಅಲ್ಲ, ನಿಮ್ಮ ಮನಿ ಮಠ ಬಿಟ್ಟು ಬರ್ತಾನೆ.
ನಾನು ಕರ್ಕೊಂಡೋದ್ರ ಅಕ್ಕವು ಬಿಟ್ಟಾಳ ನಿನ್ನ. ಹಂಗಂದ್ರ ನಮ್ಮೂರ್ ತನಕ ನಿಮ್ಮ ಗಾಡಿ ಕರ್ಕೊಂಡು ಹೋಗೋಷ್ಟು ತಾಕತ್ ನಿಮಗ ಐತಾ?
ಲೇ ಇರ್ದೇನ ಮಾಡ್ತತಲೇ ಹುಡುಗಿ ತಾಕತ್. ನೀನು ಒಂದು ಗಟ್ಟಿ ಮನಸ್ಸು ಮಾಡಿ ನನ್ನ ಕೊಳ್ಳ, ನಿನ್ನ ಕೊಳ್ಳ,
ನಾನು ಕೊಳ್ಳ, ನಿಮ್ ಕೊಳ್ಳಲ್ಲ, ಕಟ್ಟಂಗಿಲ್ಲ.
ನನ್ನ ಕೊಳ್ಳ ಕುಲ್ಲ ಐತೆ ಅಂತ ಹೇಳ,
ಹಾ,
ಆಮೇಲೆ ನೋಡುವಂತೆ ಈ ಮೂರ್ಗಾಲಿ ಟಮ್ ಟಮ್ ಓಡಿಸೋ ಡ್ರೈವರ್ನ ಕ್ಯಾಪಾಸಿಟಿನ.
ಸದ್ಯಕ್ಕೆ ಕುಲನ ಐತದು. ಈ ಮಾತು ಕರೆನ?
ಅಯ್ಯಯ್ಯೋ ಖರೆ ಅಲ್ಲ, ನನಗಿಟ್ಟು ಈ ಸುಂದರ ಅನ್ನೋ ಹೆಸರಿನ ಮೇಲೆ ಆಣಿ ಮಾಡಿ ಹೇಳ್ತೇನೆ ಈ ಮಾತು ಖರೆ.
ಅಯ್ಯೋ ನನ್ನ ಚಂದ್ರ, ಚಂದುಳ್ಳ ಚೆಲುವ, ನನ್ನ ಊರು ಸುಂದ್ರ, ಮತ್ತ್ಯಾಕ ತಡ?
ಹಾಗಾದರೆ ನೀ ಬೇಗ ಹತ್ತಿ ನನ್ನ ಗಾಡಿ ದೌಡು. ಈ ಸುಂದ್ರನ ಕೂಡ ಮೊದಲೊಂದ ಪದ ಹಾಡ.
ಹಾಡ್ತೀನಿ ಬಾರೋ.
सहनाइयों की सदा कह रही है, उसी की मुबारक घड़ी आ गई है। सजा सुन पे जोड़ी में चांद सी दुल्हन, जमी पे पलक से परिया गई है।
ಏನಾರು ಕೊಟ್ಟ ಹುಡುಗಿ ಹಳ್ಳಿ ಊರಗ, ಸಿಕ್ಕ ಬಿದ್ದಿ ಪಕ್ಕ ಹುಡುಗನ ಕೈಯಾಗ. ಏನಾರ ಕೊಟ್ಟ ಹುಡುಗಿ ಹಳ್ಳಿ ಊರಗ, ಸಿಕ್ಕ ಬಿದ್ದಿ ಪಕ್ಕ ಹುಡುಗನ ಕೈಯಾಗ. ಹೋಗಬ್ಯಾಡ ಬರ್ತೇನೆ ತಡಿಯ ನಾನೀಗ, ಹೋಗಬ್ಯಾಡ ಬರ್ತೇನೆ ತಡಿಯ ನಾನೀಗ. ನೀ ಬಿಟ್ಟು ಹೋದರ ಮಾಡಲಿ ಜಾತ್ರಿ ನಾ ಹೆಂಗ?
ಹುಡುಗ ಹಳ್ಳಿ ಊರಾಗ, ಸಿಕ್ಕ ಬಿದ್ದಿ ಹುಬ್ಬಳ್ಳಿ ಹುಡುಗಿ ಕೈಯಾಗ. ಏನಾರು ಬಂದ ಹುಡುಗ ಹಳ್ಳಿ ಊರಾಗ, ಸಿಕ್ಕ ಬಿದ್ದಿ ಹುಬ್ಬಳ್ಳಿ ಹುಡುಗಿ ಕೈಯಾಗ. ಅಲ್ಲೇ ನನ್ನ
ಏನಾರ ಕೊಟ್ಟ ಹುಡುಗಿ ಹಳ್ಳಿ ಊರಗ, ಸಿಕ್ಕ ಬಿದ್ದಿ ಹುಡುಗನ ಕೈಯಾಗ.
ವೀರಾಪುರ
ಬಾಳ ದಿವಸ ಆಗಿ ಹೋತ ಭೆಟ್ಟಿಯಾಗಿಲ್ಲ, ನಿನ್ನ ಬಿಟ್ಟು ಯಾರಿಗೂ ನನ್ನ ಮನಸ್ಸನ್ನು ಕೊಟ್ಟಿಲ್ಲ. ಬಾಳ ದಿವಸ ಆತ ಹುಡುಗಿ ಭೆಟ್ಟಿಯಾಗಿಲ್ಲ, ನಿನ್ನ ಬಿಟ್ಟು ಯಾರಿಗೂ ನನ್ನ ಮನಸ್ಸನ್ನು ಕೊಟ್ಟಿಲ್ಲ. ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಪ್ರೀತಿ ಪ್ರೇಮ ಪ್ರೀತಿ ಪ್ರೇಮ ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಮಾಡತಿ. ಹೌದಾ? ಏನಾರ ಬಟ ಹುಡುಗಿ ಹಳ್ಳಿ ಊರಾಗ ಸಿಕ್ಕ ಬಿದ್ದಿ ಉಡಾಳ ಹುಡುಗನ ಕೈಯಾಗ. ಕಣ್ಣ ಹೊಡೆದ ಸೊನ್ನೆಯ ಮಾಡಿ ನನ್ನ ಕರಿಬ್ಯಾಡ, ಸಂಜೆ ನಿಂತು ಸಿಗ್ನಲ್ ಕೊಟ್ಟು ನೀನು ಹೋಗಬೇಡ. ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಪ್ರೀತಿ. ಏನಾರ ಬಟ ಹುಡುಗಿ ಹಳ್ಳಿ ಊರಾಗ ಸಿಕ್ಕ ಬಿದ್ದಿ ಉಡಾಳ ಹುಡುಗನ ಕೈಯಾಗ.
ನಾ ಇನ್ನು ಬರ್ಲ್ಯಾ?
ಸುಂದ್ರಿ, ಅಲ್ಲಿ ಒಳಗ ಇದ್ದ ತಂಡ ಹತ್ತಿತ್ತ, ಈಗ ನೋಡಿ ಬರ್ತಕ್ಕ ಕಾವಿಗೆ ಗಮ್ಮ ಆಗತ್ತದ.
ತಂಡಿ ಅವ್ರಿಗೆ ಹತ್ತೈತಿ, ನಮ್ಮನ್ನು ಬಿಡ್ಸಾಕತ್ತಾರ ಅವ್ರು.
ಅದಕ್ಕೆ ನಾನು ಕಾಯ್ತಿದ್ದೆ ಯಾವಾಗ ಬರ್ತತೆ ನನ್ನ ಪ್ರವೇಶ. ತಂಡ ಹತ್ತಿ ಬಿಡುತ್ತೆ.
ತಂಡಿ ಹತ್ತೈತಿ.
ಹಾ, ಹೀಟ್ ಆಗಿ ಹೋತ್ ಬಾಡಿ ಮಾಡೋಣ.
ಹೌದು, ಹತ್ಲಾರ್ದಿನ ಹೀಟ್ ಭಾಳ ಆಗೈತಿ ನಿನಗೆ, ಆವಾಗಿಂದ ನನಗೆ ಗೊತ್ತೈತಿ.
ಹಾ ಹಾ ಅಲ್ಲ,
ಹೋರ್ಲ ನಾನಿನ್ನು ಬರ್ಲ್ಯಾ? Tata, bye bye.
bye bye, see you. ಹಾ ಮರೆ, ಹೋದ್ ಸರ್ತಿ ಮುದ್ದು ಕೊಟ್ಟು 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 ಹೋಗಿ ನಮ್ಮನ್ನು ಚಿಂತಿಗೆ ಕೆಡೋತತಿ. ಇರ್ಲಿ, ಆದ್ರೆ ಬೆಳಕು ಕರೆದ್ರಾಗನ ಸುಂದ್ರಿ ನಿನಗೆ ತಾಳಿ ಕಟ್ಟಿ ಏನ ನಿನ್ನ ಹೆಂಡ್ತಿನ ಆಗಿ ನಾನು ಮಾಡ್ಕೇನಿಲ್ಲ. ನನ್ನ ಹೆಸರು ಸುಂದ್ರನ ಅಲ್ಲ. ಹೆಂಡತಿ ಒಬ್ಬಳು, ಹೆಂಡತಿ ಒಬ್ಬಳು, ಹೆಂಡತಿ ಒಬ್ಬಳು ಮನೆಯೊಳಗಿದ್ದರೆ ನನಗತ್ತು ಕೋಟಿ ರೂಪಾಯಿ. ಹೆಂಡತಿ ಒಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ. ಕೈ ಹಿಡಿದವಳು ಕೈ ಬಿಡದವಳು ಮಾಡಿದ ಅಡಗಿ ಚಂದ. ಕೈ ಹಿಡಿದವಳು ಕೈ ಬಿಡದವಳು ಮಾಡಿದ ಅಡಗಿ ಚಂದ. ನಾಗರ ಗುಚ್ಚಿನ ಈ ಜಡಿಯವಳು ಈಕೆ ಬಂದಿದು ಎಲ್ಲಿಂದ ಎಲ್ಲಿಂದ ಬಂದಾಳ. ಹೆಂಡತಿ ಒಬ್ಬಳು, ಹೆಂಡತಿ ಒಬ್ಬಳ, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ.
ಹೆಂಡತಿ ಒಬ್ಬಳು ಹತ್ತಿರವಿದ್ದರೆ ಹುಣ್ಣಿಮೆ ಹೋಳಿಗೆ ಊಟ. ಹೆಂಡತಿ ಒಬ್ಬಳು ಹತ್ತಿರವಿದ್ದರೆ ಹುಣ್ಣಿಮೆ ಹೋಳಿಗೆ ಊಟ. ಹೆಂಡತಿ ತವರಿಗೆ ಹೊರಡುವೆನೆಂದರೆ ನನಗಿಲ್ಲದ ಕೋಪ, ನನಗಿಲ್ಲದ ಕೋಪ. ಹೆಂಡತಿಯೊಬ್ಬಳು, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ. ಹೆಂಡತಿ ಒಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ನಾನು ಒಬ್ಬ ಸಿಪಾಯಿ.